ಟ್ರೈಲರ್ ಬಗ್ಗೆ ತುಂಬ ಚೆನ್ನಾಗಿದೆ, ಅದ್ಭುತವಾಗಿದೆ. ಒಂದು ಹೊಸ ಕಂಟೆಂಟು, ಮಾಟ ಮಂತ್ರ ಇದೆಲ್ಲನೂ ಸಹ ಕನ್ನಡಕ್ಕೆ ಹೊಸದು ಇತ್ತೀಚಿನ ದಿನಗಳಲ್ಲಿ. ಆ ಕ್ವಾಲಿಟಿ ನೋಡಿದ್ರೆ ಗೊತ್ತಾಗುತ್ತೆ ತುಂಬ ಚೆನ್ನಾಗಿದೆ ಅಂತ. ಆಬ್ವಿಯಸ್ಲಿ ಮಲ್ಲಿಕಾರ್ಜುನ್ ಅವರು ಮತ್ತು ಸುನಿ ಮತ್ತು ನನ್ನ ಗೆಳೆಯ ಶರಣ್, ಇವರು ಮೂವರು ಸೇರ್ತು ಅಂದರೆ ಆ ಸಿನಿಮಾದಲ್ಲಿ ಕಂಟೆಂಟ್ ಸಿನಿಮಾ ಅಂತ ಎಲ್ರಿಗೂ ಕನ್ಫರ್ಮ್ ಆಗುತ್ತೆ. ಯಾಕಂದರೆ ಕಂಟೆಂಟ್ ಇಲ್ಲದೆ ಇರುವಂಥ ಸಿನಿಮಾಗಳು ಅವರು ಮಾಡೇ ಇಲ್ಲ. ಅವರು ಮೂವರು ಒಂದು ಸಂಗಮದಲ್ಲಿ, ಒಂದು ತ್ರಿವೇಣಿ ಸಂಗಮದಲ್ಲಿ AvatarPurusha ಟು ಮೂಡಿ ಬರ್ತಾ ಇದೆ. ಬಹಳ ಹೆಮ್ಮೆ. ಮೊದಲನೇದಾಗಿ ನನ್ನ ಗೆಳೆಯನ ಬಗ್ಗೆನೇ ನಾನು ಮಾತಾಡ್ತೀನಿ. ಈ ಕಾರ್ಯಕ್ರಮಕ್ಕೆ ನನಗೆ ಆಹ್ವಾನ ಬಂದಿದೆ, ಅದ್ರ ಬಗ್ಗೆ ಮೊದಲೇ ಹೇಳ್ಬಿಡ್ತೀನಿ. ಸುಮಾರು ಒಂದೂವರೆ ತಿಂಗಳ ಹಿಂದೆನೇ ಸುನಿಯವರು ಮತ್ತು ಪುಷ್ಕರ್ ಮಲ್ಲಿಕಾರ್ಜುನಯ್ಯ ಅವರು, ನನ್ನ ಸ್ನೇಹಿತ ಶರಣ್ ಒಂದೂವರೆ ತಿಂಗಳು ಮುಂಚೆನೇ ಹೇಳಿದರು, ಇಂಥ ದಿನ ನಾವು ಟ್ರೈಲರ್ ಲಾಂಚ್ ಮಾಡ್ತೀವಿ, ದಯವಿಟ್ಟು ಈ ಡೇಟ್ ಬ್ಲಾಕ್ ಮಾಡ್ಕೊ ಅಂತ ಹೇಳಿ. ಸೊ ಹಾಗಾಗಿ ಒಂದೂವರೆ ತಿಂಗಳ ಹಿಂದೆಯಿಂದ ನಾನು ವೆಯ್ಟ್ ಮಾಡ್ತಾ ಇದ್ದೆ. ಅಂದರೆ ಇವತ್ತು ಮಧ್ಯಾಹ್ನ ಹೇಳಿದ ಅವ್ನು ನನಗೆ,
ಅಲ್ಲ, ಅದನ್ನೇ ನನಗೆ ಕೇಳೋಳಿದ್ದೆ, ಯಾವ ಡೇಟ್ ಹೇಳಿದ್ರು ಸರ್ ಮುಂಚೆ ನಿಮ್ಗೆ ಅಂತ.
ಸುನಿ ಫೋನ್ ಮಾಡಿ ಇವತ್ತು ಮಧ್ಯಾಹ್ನ ಹೇಳ್ದ, ಅಣ್ಣ ಸಾಯಂಕಾಲ ಟ್ರೈಲರ್ ಇದೆ ಅಂತ. ಲೈ, ಸಾಯಂಕಾಲ ಟ್ರೈಲರ್ ಲಾಂಚ್ ಇಟ್ಕೊಂಡು ಮಧ್ಯಾಹ್ನ ಹೇಳ್ತಾ ಇದೆಯಲ್ಲ. ಇಲ್ಲ ಅಣ್ಣ, ನಿಮ್ಗೆ ನಾನು ಹೇಳ್ತೀನಿ ಸಿಕ್ಕಿದಾಗ ಅಂತ. ಅಷ್ಟು ಶಾರ್ಟ್ ನೋಟಿಸಲ್ಲಿ ನಾನು ಇಲ್ಲಿಗೆ ಬಂದಿದ್ದೀನಿ ಅಂದರೆ ಕಾರಣ ಏನು ಅಂದರೆ, ನಾನು ಪ್ರೀತಿಸೋಂಥ ಜೀವಗಳೆಲ್ಲ ಈ ಸಿನಿಮಾದಲ್ಲಿ ಕೆಲಸ ಮಾಡಿರೋದಕ್ಕೆ ಕಾರಣ. ಅದರಲ್ಲಿ ನನ್ನ ಗೆಳೆಯ ಶರಣ್, ಸುನಿ ಮತ್ತು ಮಲ್ಲಿಕಾರ್ಜುನ್ ಅವ್ರನ್ನ ನಾನು ಮೀಟ್ ಮಾಡ್ತಾ ಇರೋದು ಬಹುಶಃ ಇಷ್ಟ ಹತ್ರದಲ್ಲಿ ಇವತ್ತೇ ಫಸ್ಟ್ ಅನ್ಸುತ್ತೆ. ಕಾರಣ ಏನು ಅಂದರೆ, ಈ ಮೂವರು ಸಹ ಸಿನಿಮಾಗೋಸ್ಕರ ಮನೆ ಮಠಗಳನ್ನ ಮಾರ್ಕೊಂಡ್ರು ಅವರು. ಆ ಸಿನಿಮಾನು ನದಿನಲ್ಲಿ ತೇಲಿ ಮುಳುಗಿರೋರು. ನಾನು ಯಾವಾಗಲೂ ನನಗೆ ಅನ್ನಿಸ್ತಾ ಇರುತ್ತೆ, ಸಿನಿಮಾ ಅನ್ನೋದು ಒಂದು ನದಿ ಥರ, ತಾಯಿ ಅವಳು, ಅವಳ ಜೊತೆನಲ್ಲಿ ನಾವು ತೇಲೋದಕ್ಕೂ ರೆಡಿಯಾಗಿರ್ಬೇಕು, ಮುಳುಗೋದಕ್ಕೂ ರೆಡಿಯಾಗಿರ್ಬೇಕು. ಆದರೆ ಅದು ಯಾವತ್ತೂ ಜೀವ ತೆಗಿಯಲ್ಲ ಅವಳು, ತೇಲಿಸ್ತಾಳೆ, ಮುಳುಗಿಸ್ತಾಳೆ, ಜೀವದಾಯಿನಿ ಅವಳು. ಸೊ ಹಾಗಾಗಿ ಇವರು ಮೂವರು ಆ ರೀತಿಯಾದ ಒಂದು ಪ್ರಯೋಗಗಳನ್ನು ಮಾಡಿದ್ದಾರೆ.